ಹರಿಹರ ನಗರದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಸುಮಾರು ಆರು ತಿಂಗಳುಗಳಿಂದ ಈ ದ್ವಿಚಕ್ರ ವಾಹನಗಳಲ್ಲಿ ಕಂಪನಿದ ಕಂಪನಿಯ ಸೈಲೆನ್ಸರ್ ಪೈಪ್ ಹೊರತುಪಡಿಸಿ ಬೇರೆ ಸೈಲೆನ್ಸರ್ ಪೈಪ್ ಅಳವಡಿಸಿಕೊಂಡು, ಆ, ಅದೇ ರೀತಿಯಾಗಿ ಸೀಲ್ಡ್ ಹಾರ್ನು, ಆಮೇಲೆ ಕಣ್ಣಿಗೆ ಕುಕ್ಕುವಂತ ಬೆಳಕಿನ ಒಂದು ಹೆಡ್ಲೈಟ್ಗಳು, ಇಂಥವನ್ನೆಲ್ಲ ಹಾಕೊಂಡು ಓಡಾಡ್ತಿದ್ದ ವೆಹಿಕಲ್ಗಳನ್ನ ನಾವು ಸುಮಾರು ಆರು ತಿಂಗಳಿಂದ ಎಲ್ಲ ತೆಗಿಸಿ, ಅವ್ರಿಗೆ ದಂಡ ಹಾಕಿಸಿ, ಇವತ್ತು ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಅವನ್ನೆಲ್ಲ ಇವತ್ತು ಪಬ್ಲಿಕ್ ಪ್ಲೇಸ್ ಅಲ್ಲಿ ನಾಶಪಡಿಸ್ತಾ ಇದ್ದೇವೆ. ಇದರಿಂದ ಸಾಮಾನ್ಯ ಜನರಿಗೆ ಸುಮಾರು ಕಿರಿಕಿರಿ ಆಗ್ತಾ ಇತ್ತು. ಇವೆಲ್ಲ ಹಾರ್ನ್ ಹಾಕೊಂಡು ಹೋಗೋದು, ದೂರುಗಳು ಕೇಳಿ ಬರ್ತಾ ಇತ್ತು ನಮಗೆ. ಸುಮಾರು ಆರು ತಿಂಗಳಿಂದ ಮಾಡಿದೀವಿ. ಇದು ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಕಿಮ್ಮತ್ತಿನ ಐಟಮ್ಸ್ಗಳು ಇವತ್ತೆಲ್ಲ ನಾಶಪಡಿಸಿದ್ದೀವಿ. ಜನರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಈ ಕಂಪನಿಯಿಂದ ಬಂದಂತ ಸೈಲೆನ್ಸರ್ ಪೈಪು, ಹಾರ್ನ್ ಇರ್ಬೋದು ಮತ್ತು ಹೆಡ್ಲೈಟ್ ಇರ್ಬೋದು, ಅವನು ಮಾತ್ರ ಬಳಕೆ ಮಾಡಬೇಕು. ಎಕ್ಸ್ಟ್ರಾ ಹಾಕೋದ್ರಿಂದ ಎದುರು ಎದುರಿಗೆ ಬರೋರಿಗೆ ತೊಂದರೆ ಆಗ್ತದೆ ಮತ್ತು ಸೈಲೆನ್ಸರ್ ಪೈಪ್ ಪಕ್ಕದಲ್ಲಿ ಹೋಗೋರಿಗೆ ಆರೋಗ್ಯ ಯಾರು ಸರಿ ಇರಲ್ಲ. ಅವ್ರಿಗೆಲ್ಲ ಹಾರ್ಟ್ ಪೇಷಂಟ್ಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಇದರಿಂದ ಕಿರಿಕಿರಿ ಆಗ್ತಿತ್ತು. ಸುಮಾರು ಕಂಪ್ಲೇಂಟ್ಗಳ ಹಿನ್ನೆಲೆಯಲ್ಲಿ ಮತ್ತು ಇದು ಮಾಡೋದು ಅವಶ್ಯಕತೆ ಇದ್ದರಿಂದ ಇವತ್ತು ಅದನ್ನೆಲ್ಲ ನಾಶಪಡಿಸ್ತಾ ಇದ್ದೀವಿ. ಜನರು ಅದನ್ನೆಲ್ಲ ಉಪಯೋಗ ಮಾಡಬಾರ್ದು ಅಂತ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ.